Audio Jungle.
Karnataka ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಕಲಬುರಗಿ ಜಿಲ್ಲಾ ಮಟ್ಟದ ಪತ್ರಕರ್ತರ ಬೃಹತ್ ಸಮಾವೇಶ ಅಫ್ಜಲ್ಪುರದಲ್ಲಿ ನಡೆಯಿತು. ಈ ಸಮಾವೇಶದಲ್ಲಿ ಮಾತನಾಡಿದಂತಹ ಪತ್ರಕರ್ತರ ಧ್ವನಿ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಬಂಗ್ಲೆ ಮಲ್ಲಿಕಾರ್ಜುನ ಅವರು, ಪತ್ರಕರ್ತರಿಗಾದ ಅನ್ಯಾಯದ ಬಗ್ಗೆ ಧ್ವನಿ ಎತ್ತುತ್ತಾ, ನಮ್ಮ ಕರ್ನಾಟಕ ಸರ್ಕಾರವು ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಕೊಡುವಲ್ಲಿ ವಿಳಂಬ ಮಾಡ್ತಿದೆ, ಕೂಡಲೇ ಇದನ್ನ ಜಾರಿಗೊಳಿಸಬೇಕೆಂದು ಒತ್ತಾಯಿಸಿದ್ರು. ಪತ್ರಕರ್ತರಿಗೆ ಅನುಕೂಲ ವಾತಾವರಣ ಸೃಷ್ಟಿಸಬೇಕು, ಅವರಿಗಾಗಿ ನಮ್ಮ ಸರ್ಕಾರದ ಅವಧಿಯಲ್ಲಿ ಉಚಿತ ಬಸ್ ಪಾಸ್ ಕೊಟ್ಟೇ ಬಿಡ್ತೀವಿ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೊಟ್ಟ ಆಶ್ವಾಸನೆ ಆಶ್ವಾಸನೆಯಾಗೇ ಉಳಿದ್ಬಿಟ್ಟಿದೆ. ಘೋಷಣೆ ಮಾಡಿ ತಿಂಗಳಾನುಗಟ್ಲೆ ಆದ್ರೂ ಸರ್ಕಾರದ ವತಿಯಿಂದ ಈ ಬಗ್ಗೆ ಚಕಾರ ಎತ್ತಿರಲಿಲ್ಲ. ಈ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದಂತಹ ಪತ್ರಕರ್ತರ ಧ್ವನಿ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಬಂಗ್ಲೆ ಮಲ್ಲಿಕಾರ್ಜುನ್, ಘೋಷಣೆ ಘೋಷಣೆಯಾಗೇ ಉಳಿದ್ಬಿಟ್ರೆ ಹೇಗೆ ಎಂದು ಬೇಸರ ವ್ಯಕ್ತಪಡಿಸಿದ್ರು.
ಬಹಳಷ್ಟು ತುಂಬ ಹೃದಯದಿಂದ ನಮ್ಮ ಪತ್ರಕರ್ತರು ನಾವು ಸ್ವಾಗತಿಸ್ತಾ ಇದ್ದೀವಿ. ಆದ್ರೆ ಇವತ್ತು ಜನಸಾಮಾನ್ಯರ ಬಗ್ಗೆ ಆಲೋಚನೆ ಮಾಡುವಂತ ಸರ್ಕಾರಗಳು ಕೇವಲ ನಾವು ಇರೋದು ಒಂದು ಹನ್ನೆರಡರಿಂದ ಹದಿನಾರು ಸಾವಿರ ಪತ್ರಕರ್ತರು. ಈಗಾಗಲೇ ಅಕ್ರಿಡೇಷನ್ ನೆಪದಲ್ಲಿ ಎರಡೂವರೆಯಿಂದ ಮೂರು ಸಾವಿರ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ರಾಜ್ಯಾದ್ಯಂತ ಓಡಾಡಕ್ ಕೊಟ್ಟಿದ್ದಾರೆ. ಇನ್ನು ತೊಂಬತ್ತು ಪರ್ಸೆಂಟ್ ಪತ್ರಕರ್ತರಿಗೆ ಕೊಟ್ಟಿಲ್ಲ. ಅದನ್ನ ಪ್ರತಿಪಾದಿಸ್ತಾ ಇದ್ದನ್ನು ಕಿವಿ ಇದ್ದು ಕಿವುಡರಾಗಿ ಇವತ್ತು ಸಾಕ್ತಾ ಇದೆ ಸರ್ಕಾರ. ಆ ಒಂದು ವಿಚಾರವಾಗಿ ಇವತ್ತು ಕಾಂಗ್ರೆಸ್ ವಕ್ತಾರರಾಗಿರುವಂತಹ ನಿಕೇತ್ ರಾಜ್ ಮೌರ್ಯ ಸರ್ ಅವರು ಇವತ್ತೊಂದು ವೇದಿಕೆಯಲ್ಲಿ ಇದ್ದಾರೆ. ಅವರ ಮುಖಾಂತರ ನಾನೊಂದು ಮನವಿ ಮಾಡ್ತಾ ಇದ್ದೀನಿ ಸರ್ಕಾರಕ್ಕೆ. ಇವರು ಹದಿನೈದು ಬಜೆಟ್ ಮಂಡಿಸಿದಂತಹ ಸಿದ್ದರಾಮಯ್ಯ ಸಾಹೇಬರು ತಮ್ಮ ಹಿಂದೆ ಮುಂದೆ ಸುತ್ತ ಇರುವಂತಹ ಪತ್ರಕರ್ತರ ಬಗ್ಗೆ ದಿನನಿತ್ಯ ವರದಿ ಮಾಡುವಂತದ್ದು ಗೊತ್ತಿದೆ, ಪತ್ರಕರ್ತರ ಸಂಖ್ಯೆ ಎಷ್ಟಂತಾನು ಗೊತ್ತಿದೆ. ಏಳು ಕೋಟಿ ಜನರ ನಾಡಿ ಹಿಡಿದಂತ ಸಿದ್ದರಾಮಯ್ಯನವರು ಹದಿನೈದು ಬಜೆಟ್ ಮಂಡಿಸಿದನ್ನು ಯಾಕೆ ಇವರು ಹದಿನೈದು ಸಾವಿರ ಪತ್ರಕರ್ತರ ಬಗ್ಗೆ ಚಿಂತನೆ ಮಾಡ್ತಾ ಇಲ್ಲ ಅಂತ ಒಂದು ನನ್ನ ಪ್ರಶ್ನೆ. ಇವತ್ತು ರಾಜ್ಯದಲ್ಲಿರುವಂತಹ ಎರಡು ಕೋಟಿ ಮಹಿಳೆಯರಿಗೆ ಎಲೆಕ್ಷನ್ ಅಲ್ಲಿ ಘೋಷಣೆ ಆದಂತೆ ಸ್ತ್ರೀ ಶಕ್ತಿ ಯೋಜನೆ ಅಡಿ ಇವತ್ತು ರಾಜ್ಯಾದ್ಯಂತ ಓಡಾಡೋಕೆ ಉಚಿತ ಬಸ್ ಪಾಸ್ ಕೊಟ್ಟಿದ್ದಾರೆ. ಸಂತೋಷ. ಇವತ್ತಲ್ಲಿ ಓಡಾಡ್ತಿರೋದು ನಮ್ಮ ತಾಯಿಯಂದಿರು, ನಮ್ಮ ಅಕ್ಕ ತಂಗಿಯರು. ಅದ್ರ ಬಗ್ಗೆ ನನ್ನ ಎರಡು ಮಾತು. ಇವತ್ತು ನಾವು ಸುಮಾರು ಹತ್ತಿಪ್ಪತ್ತು ವರ್ಷಗಳಿಂದ ಉಚಿತ ಬಸ್ ಪಾಸ್ ಅದು ಜಿಲ್ಲಾ ಮಟ್ಟದಲ್ಲಿ ಓಡಾಡೋದ್ರೆ ಕೇವಲ ಹತ್ತರಿಂದ ಹನ್ನೆರಡು ಸಾವಿರ. ಅದ್ರ ಬಜೆಟ್ ಎಷ್ಟು ವಾರ್ಷಿಕ? ಕೇವಲ ಏಳರಿಂದ ಎಂಟು ಕೋಟಿ. ಯಾಕೆ ಈ ಒಂದು ಸಣ್ಣ ಮಟ್ಟದ ಒಂದು ಒಂದು ಭಯವನ್ನ ಈಡೇರಿಸಕ್ಕೆ ಸರ್ಕಾರ ಕೈಲಿ ಆಗ್ತಾ ಇಲ್ಲ. ಇವತ್ತು ನನ್ನ ಪ್ರಶ್ನೆ ಇಷ್ಟೇ, ಇವತ್ತು ಸಾಮಾಜಿಕ ಅಧಿಕಾರರಾಗಿರುವಂತಹ ಸಿದ್ದರಾಮಯ್ಯನವರು ಈ ವಿಚಾರದಲ್ಲಿ ಸಂಪೂರ್ಣವಾಗಿ ವಿಫಲರಾಗ್ತಾ ಇದ್ದಾರೆ ಅಂತ ನನ್ನ ಭಾವನೆ. ಇವತ್ತು ಸಿಎಂ ಮಾಧ್ಯಮ ಸಲಹೆಗಾರರಾಗಿರುವಂತಹ ಪ್ರಭಾಕರ್ ಅವರು ವೃತ್ತಿಯಲ್ಲಿ ಪತ್ರಕರ್ತರಾಗಿದ್ರು ಒಬ್ಬ ಪತ್ರಿಕೆಯ ವಿತರಕರಾಗಿ ಮೇಲೆ ಬಂದಂತವ್ರು, ಅನೇಕ ವಿಜಯ ಕರ್ನಾಟಕ, ವಿಜಯವಾಣಿ ಪತ್ರಿಕೆಯಲ್ಲಿ ಕೆಲಸ ಮಾಡಿದಂತವ್ರು. ಇಂಥವೆಲ್ಲ ಇದ್ದು ನಮ್ಮ ರಾಜ್ಯದ ಹದಿನಾರು ಪತ್ರಕರ್ತರು ಇಂಥ ಶೋಚನೀಯ ಪರಿಸ್ಥಿತಿ ನಾವು ಅನುಭವಿಸ್ತಾ ಇದ್ದೀವಿ. ಕೇವಲ ಕೂಟಾಟಿಕೆ ನೀವು ಅಧಿಕಾರ ತಗೊಂಡು ಹೋಗ್ತಾ ಇದ್ದೀರಾ? ಯಾಕೆ ಮುಖ್ಯಮಂತ್ರಿಗಳ ಗಮನಕ್ಕೆ ಇರುವಂತ ವಾಸ್ತವಾಂಶ ತಿಳಿಸ್ಕೊಟ್ರು? ಇವರು ನಮ್ಮ ದುಡ್ಡು, ನಮ್ಮ ಟ್ಯಾಕ್ಸ್. ಇವತ್ತು ಸಾವಿರಾರು ಐವತ್ತೆರಡು ಸಾವಿರ ಐವತ್ತೆಂಟು ಸಾವಿರ ಕೋಟಿ ಖರ್ಚು ಮಾಡುವಂತ ನೀವು ಇವತ್ತು ನಾವು ಮಾಡುವಂತಂದ್ರೆ ನಾವೇ ನಾವು ಅತ್ತೆ ಮನೆಗೆ ಹೋಗಕ್ಕೆ ಮತ್ತೆ ಮನೆಗೆ ಹೋಗಕ್ಕೆ ನಾವು ಬಸ್ ಪಾಸ್ ಕೇಳ್ತಾ ಇಲ್ಲ. ಜನರ ಸಮಸ್ಯೆ ಬಗೆಹರಿಸಬೇಕಾಗಿ ನಾವು ಕೇಳ್ತಾ ಇದ್ದೀವಿ. ಸರ್ಕಾರ ಹಾಗೂ ಸಾರ್ವಜನಿಕರ ಮಧ್ಯೆ ಕೊಂಡಿಯಾಗಿ ನಾವು ಕಾರ್ಯನಿರ್ವಹಿಸೋದಾಗಿ ನಾವು ಕೇಳ್ತಾ ಇದ್ದೀವಿ. ಇಂಥ ವಿಚಾರದಲ್ಲಿ ಬಹಳಷ್ಟು ಸರ್ಕಾರಕ್ಕೆ ಬಂದಂತ ಸರ್ಕಾರ ಎಲ್ಲ ಹಿಡಿಬೇಕು. ಇವತ್ತು ಸಾಮಾಜಿಕ ಅಧಿಕಾರ ಎಂದು ಬಿರುಸಿಕೊಂಡಿರುವ ಸಿದ್ದರಾಮಯ್ಯನವರಿಗೆ ಮತ್ತೊಮ್ಮೆ ನಾನು ಈ ಸಭೆಯ ಮೂಲಕ ನಿಕೇತ್ ರಾಜ್ ಹಾಗೂ ಗುತ್ತೇದಾರ್ ಸಾಹೇಬ್ ಮೂಲಕ ನಾನು ಇವತ್ತು ಮನವಿ ಮಾಡ್ತಾ ಇದ್ದೇನೆ. ದಯಮಾಡಿ ಆದಷ್ಟು ಬೇಗ ಬರೇ ಜಿಲ್ಲಾ ಮಟ್ಟದಲ್ಲಿ ಓಡಾಡೋದಕ್ಕೆ ಉಚಿತ ಪಾಸ್ ಪಾಸ್ ಕೊಟ್ರೆ ಕ್ಷೇಮ. ನಮ್ಮ ಪತ್ರಕರ್ತರು ನೆಮ್ಮದಿಯಾಗಿ ಅಷ್ಟೋ ಇಷ್ಟೋ ಒಂದ್ ಸ್ವಲ್ಪ ಹಣಕಾಸಿನ ಬರ್ಡನ್ ಜೊತೆಗೆ ಸ್ವಲ್ಪ ನೆಮ್ಮದಿ ಜೀವನ ಮಾಡಕ್ ಆಗುತ್ತೆ ಅಂತ ಅಂದ್ಬಿಟ್ಟು ವಿನಂತಿ. ಒಂದು ವೇಳೆಗೆ ಇನ್ನು ಒಂದು ತಿಂಗಳಲ್ಲಿ ನೀವು ಮಾಡದೇ ಇದ್ರೆ ಖಂಡಿತವಾಗಿಯೂ ಹೈಕೋರ್ಟ್ ಅಲ್ಲಿ ರಿಟ್ ಫೈಲ್ ನಮ್ಮ ಕಾರ್ಯಪದವಿ ಮುಖಾಂತರ ಮಾಡ್ತೀನಿ ಅಂದ್ಬಿಟ್ಟು ಈ ಸಭೆನಲ್ಲಿ ಮಾತು ಕೊಡ್ತಾ ಇದ್ದೀನಿ ಪತ್ರಕರ್ತರು. ಈ ಒಂದು ಸಣ್ಣ ಪ್ರಶ್ನೆ, ಒಂದು ಸಣ್ಣ ಆಸೆ, ಇಷ್ಟೆಲ್ಲ ಇಟ್ಕೊಂಡ್ಬಿಟ್ಟು ನಾವು ಇಂಥ ಒಂದು ಸ್ಥಿತಿಯಲ್ಲಿ ನಾವು ಸಾಕ್ತಾ ಇರೋದು ನಿಜಕ್ಕೂ ದುರ್ದೈವ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಸಮಾವೇಶದಲ್ಲಿ ವೇದಿಕೆ ಹಂಚಿಕೊಂಡಿದ್ದಂತಹ ಚಿಂತಕ ನಿಕೇತ್ ರಾಜ್ ಮೌರ್ಯ ಬಂಗ್ಲೆ ಮಲ್ಲಿಕಾರ್ಜುನ್ರ ಮಾತನ್ನ ಆಲಿಸಿದ ಬಳಿಕ ಮಾತನಾಡಿದಂತಹ ಅವರು, ಪತ್ರಕರ್ತರ ಬಗ್ಗೆ ಕಾಳಜಿ ವಹಿಸುತ್ತಿರುವ ಬಂಗ್ಲೆ ಮಲ್ಲಿಕಾರ್ಜುನ್ ಬೇಡಿಕೆಯನ್ನ ಆದಷ್ಟು ಶೀಘ್ರದಲ್ಲಿ ಈಡೇರಿಸಲಾಗುವುದು. ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರ ಜೊತೆ ಮಾತನಾಡಿ ಶೀಘ್ರದಲ್ಲಿ ನಿಮ್ಮ ಬೇಡಿಕೆ ಈಡೇರಿಸಲು ಅವರಲ್ಲಿ ಮನವಿ ಮಾಡಿಕೊಳ್ಳುವೆ ಎಂದು ತಿಳಿಸಿದ್ರು.
ನಾನು ಯಾಕೆ ಈ ಮಾತುಗಳನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ, ಪತ್ರಿಕೆಗೆ ಒಂದು ಬಹಳ ದೊಡ್ಡ ಜವಾಬ್ದಾರಿ ಇದೆ. ನನಗಾಗ್ಲೇ ಮಲ್ಲಿಕಾರ್ಜುನ್ ಬಂಗ್ಲೆ ಅವರಿಗೆ ಕೂರಿಸ್ಕೊಂಡು ಹೊಗಳಿದ್ರು ಬೈದ್ರು ಒಂದು ಅರ್ಥ ಆಗಿಲ್ಲ ನನಗೆ. ಆದ್ರೆ ಅವರು ಒಂದು ಪ್ರಾಮಾಣಿಕವಾದ ಬೇಡಿಕೆ ಇಟ್ಟಿದ್ದಾರೆ. ಏನು ಅಂತಂದ್ರೆ, ಸರ್ ನಮ್ಮವ್ರು ಕಷ್ಟದಲ್ಲಿದ್ದಾರೆ, ಸರ್ಕಾರಿ ಬಸ್ಸುಗಳಲ್ಲಿ ಕಡೆ ಪಕ್ಷ ಒಂದು ಜಿಲ್ಲೆಯಲ್ಲಿ ಓಡೋದಕ್ಕೋಸ್ಕರ ಅವ್ರಿಗೆ ಒಂದು ಫ್ರೀಯಾಗಿ ಪಾಸ್ ಕೊಡಿಸುವಂತ ವ್ಯವಸ್ಥೆ ಮಾಡಿ ಪತ್ರಕರ್ತರಿಗೆ ಅಂತ ಕೇಳಿದ್ದಾರೆ. ನಾನು ಪ್ರಾಮಾಣಿಕವಾಗಿ ಇವತ್ತೇ ಮುಖ್ಯಮಂತ್ರಿಗಳಿಗೆ ಈ ವಿಚಾರವನ್ನ ಮುಟ್ಟಿಸಿ ಇದಕ್ಕೆ ಏನ್ ಮಾಡಬೇಕು ಅದರ ಬಗ್ಗೆ ನಾನು ಅವ್ರ ಗಮನ ಸೆಳೆಯುವ ಪ್ರಯತ್ನ ಪಡ್ತೀನಿ.
ಅದನ್ನ ನಾನು ಮಾಡ್ತೀನಿ. ಆದ್ರೆ ಪ್ರೀತಿಯ ಬಂಧುಗಳೇ, ನಮ್ಮನ್ನು ಇಷ್ಟು ದೂರಕ್ಕೆ ಕರೆದು ಈ ಎರಡು ಮಾತುಗಳನ್ನು ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮಗೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು, ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ನಿಮ್ಮ ಬೇಡಿಕೆಯನ್ನ ನಾನು ಇವತ್ತೇ ಮುಖ್ಯಮಂತ್ರಿಗಳಿಗೂ ಕೂಡ ತಲುಪಿಸಿ ಕೆಲಸ ಮಾಡ್ತೇನೆ. ನಮಸ್ಕಾರ, ನಮಸ್ಕಾರ.
ಇನ್ನು ಸಮಾವೇಶ ಮುಗಿದ ಕೂಡಲೇ ಮುಖ್ಯಮಂತ್ರಿಗಳ ಜೊತೆ ದೂರವಾಣಿ ಮೂಲಕ ಮಾತನಾಡಿದಂತಹ ನಿಕೇತ್ ರಾಜ್ ಮೌರ್ಯ, ಮುಂದಿನ ದಿನಗಳಲ್ಲಿ ಹದಿನಾರು ಸಾವಿರ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ನೀಡುವ ಬಗ್ಗೆ ಭರವಸೆ ನೀಡಿದ್ದಾರೆಂದು ಬಂಗ್ಲೆ ಮಲ್ಲಿಕಾರ್ಜುನ್ ಅವರಿಗೆ ತಿಳಿಸಿದ್ರು. ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.